Hi friends, welcome to my channel. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಕ್ಯಾನ್ವಾಸ್ ಹಾಕಿ ಡಿಸೈನ್ ಬ್ಲೌಸ್ನ ಯಾವ ರೀತಿ stitching ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಸ್ಯಾರಿ ಪೀಸು. ಸ್ಯಾರಿ ಪೀಸ್ಗೆ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಿಕೊಂಡು ಬ್ಲೌಸ್ಗೆ ಡಿಸೈನ್ ಮಾಡ್ತಾಯಿದ್ದೀನಿ. ನಾನು ಈ ರೀತಿ ಕ್ಯಾನ್ವಾಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಯಾರಿ ಪೀಸ್ನ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು stitching ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ stitching ಆದಮೇಲೆ ಕಟ್ ಮಾಡಿಕೊಂಡು ಪುನಃ ಮೇಲ್ಗಡೆಯಿಂದ ಒಂದು stitching ಕೊಡ್ತಾಯಿದ್ದೀನಿ. ನೋಡಿ, ಈ ರೀತಿ ರೆಡಿ ಆದಮೇಲೆ ಇದನ್ನು ಉಲ್ಟಾ ಇಟ್ಕೊಂಡು ಇದಕ್ಕೆ ಕ್ಯಾನ್ವಾಸ್ನ ಸಮವಾಗಿ ಜೋಡಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಈ ರೀತಿ ಗುಂಡ್ಪಿನ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಐರನ್ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಹಾಗೆ ಕ್ಯಾನ್ವಾಸ್ ಮೇಲೆ stitching ಮಾಡಿಕೊಂಡು ಬ್ಲೌಸ್ಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಕ್ಯಾನ್ವಾಸ್ಗೆ ಗುಂಡ್ಪಿನ್ ಹಾಕ್ಕೊಂಡು ನೀಟಾಗಿ ಜೋಡಿಸ್ಕೊಂಡು ಈ ರೀತಿ ಕ್ಯಾನ್ವಾಸ್ ಮೇಲೆ ಈ ರೀತಿ stitching ಮಾಡ್ಕೊಳ್ತಾ ಇದ್ದೀನಿ. ಕ್ರಾಸಲ್ಲಿ ನಿಧಾನವಾಗಿ ಸೂಜಿನ ಈ ರೀತಿ ತಿರ್ಸ್ಕೋಬೇಕಾಗುತ್ತೆ. ವೇಸ್ಟನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಾದ್ಮೇಲೆ ಪುನಃ ಇದ್ರ ಮೇಲೆ ಒಂದು stitching ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಯಾವ ರೀತಿ ನೀಟಾಗಿ ಕ್ಯಾನ್ವಾಸ್ ಕೂರ್ತಾ ಇದೆ ಅಂತ. ಈ ರೀತಿ ಕ್ಯಾನ್ವಾಸ್ ಹಾಕಿ ಬ್ಲೌಸ್ನ stitching ಮಾಡೋದ್ರಿಂದ ತುಂಬ ನೀಟಾಗಿ ಬರುತ್ತೆ. ಹಾಗೆ ಹಾಫ್ ಇಂಚು ಬಟ್ಟೆನ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ಬಟ್ಟೆನ ಈ ರೀತಿ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಫೋಲ್ಡಿಂಗ್ ಮಾಡ್ಕೊಳ್ಳೋದಕ್ಕೆ. ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಇದ್ರ ಮೇಲೆ ಒಂದು stitching ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ stitching ಮಾಡಿಕೊಂಡು ಇದ್ರ ಮೇಲೆ ನಿಧಾನವಾಗಿ ಈ ರೀತಿ ಹೊಲಿಗೆ ಹಾಕ್ಕೊಳ್ಳಿ.
ನೋಡಿ, ಇವಾಗ ಈ ರೀತಿ ರೆಡಿಯಾಗಿದೆ. ಎಕ್ಸ್ಟ್ರಾ ಪೀಸ್ ಇರೋದನ್ನು ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ರೆಡಿಯಾಗಿರೋ ಪೀಸನ್ನು ಬ್ಲೌಸ್ಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಸಮವಾಗಿ ಜೋಡಿಸ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾನು stitching ಮಾಡ್ಕೊಂಡಿರ್ತಕ್ಕಂಥ ಕ್ಯಾನ್ವಾಸ್ ಡಿಸೈನ್ನ ಈ ರೀತಿ ಜೋಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡಾದ್ಮೇಲೆ ಅದ್ರ ಮೇಲೆ ಒಂದು 1/4 ಇಂಚು ಬರೋ ಥರ stitching ಮಾಡ್ತಾ ಬನ್ನಿ. ನಿಧಾನವಾಗಿ ಈ ರೀತಿ ತಿರುಗಿಸ್ಕೋಬೇಕಾಗುತ್ತೆ. ಫ್ಯಾಬ್ರಿಕ್ಕು ಹಾಕಿ ಕಡೆ ಆಗದಿರೋ ರೀತಿ ನೋಡಿ ನೀಟಾಗಿ stitching ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋ ಪೀಸನ್ನ ಈ ರೀತಿ ಕಟ್ ಮಾಡಿಕೊಂಡು ಸುತ್ತ ಒಂದೊಂದು ಕಚ್ ಮಾರ್ಕ್ ಹಾಕ್ತಾ ಬನ್ನಿ. ಈ ಥರ ಕಚ್ ಮಾರ್ಕ್ ಹಾಕಲಿಲ್ಲ ಅಂದರೆ ಕ್ಯಾನ್ವಾಸು ಉಲ್ಟಾ stitching ಮಾಡಬೇಕಾದ್ರೆ ನೀಟಾಗಿ stitching ಆಗಲ್ಲ. ಅದಕ್ಕೋಸ್ಕರ ನೋಡಿ ಇವಾಗ ಉಲ್ಟಾ ತಿರ್ಸ್ಕೊಳ್ತಾ ಇದ್ದೀನಿ. ಈ ರೀತಿ ಉಲ್ಟಾ ಮಾಡಿಕೊಂಡು ಇದ್ರ ಮೇಲೆ ಪುನಃ ಒಂದು stitching ಮಾಡ್ತಾಯಿದ್ದೀನಿ. ಲೈನಿಂಗು ಕಾಣಿಸ್ಬಾರ್ದು ಮೇಲ್ಗಡೆ, ಆ ರೀತಿ ನಿಧಾನವಾಗಿ ಈ ಥರ stitching ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಇದೆ ಇವಾಗ ಅಂತ. ಇವಾಗ ಇದ್ರ ಮೇಲೆ ಪುನಃ ಒಂದು stitching ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕ್ಯಾನ್ವಾಸ್ ಹಾಕಿ ಬ್ಲೌಸ್ನ ಡಿಸೈನ್ ಮಾಡೋದ್ರಿಂದ ಬ್ಲೌಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಕ್ಯಾನ್ವಾಸು ಐರನ್ ಮಾಡಿರೋ ಥರನೇ ಯಾವ ರೀತಿ ನೀಟಾಗಿ ಇದೆ ಅಂತ. ನನ್ನ ಹತ್ರ ಐರನ್ ಪೆಟ್ಟಿಗೆ ಇಲ್ಲ ಫ್ರೆಂಡ್ಸ್, ಆದ್ದರಿಂದ ನಾನು ಕ್ಯಾನ್ವಾಸನ್ನು ಈ ರೀತಿ stitching ಮಾಡಿಕೊಂಡು ಡಿಸೈನ್ ಬ್ಲೌಸ್ಗಳಿಗೆ ಅಟ್ಯಾಚ್ ಮಾಡ್ಕೊಳ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇದನ್ನು ಈ ರೀತಿ ಲೇಸ್ ಹಾಕಿ ಡಿಸೈನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ನಾನು ಯಾವ ರೀತಿ ಲೇಸನ್ನು stitching ಮಾಡ್ಕೊಳ್ತಾ ಇದ್ದೀನಿ ಅಂತ.
ನೋಡಿ ಫ್ರೆಂಡ್ಸ್, ಇವಾಗ ಡಿಸೈನ್ ಬ್ಲೌಸು ರೆಡಿಯಾಗಿದೆ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನೋಡಿ, ಇದಕ್ಕೆ ಒಂದು 300 ರುಪೀಸ್ ಚಾರ್ಜ್ ಮಾಡ್ಬೋದು. ಬ್ಲೌಸು stitching ಆದಮೇಲೆ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. Thank you.